Hi friends, good morning. ರಾತ್ರಿ ಗಾಡಿ ಓಡ್ಸೋಕ್ಕಾಗಿಲ್ಲ, 7 ಗಂಟೆ ತನಕ ಓಡಿಸ್ದೆ. ನಮ್ಮ ಶಬರಿಗೆ ಎದ್ದು ಕೂತೆ. ಇನ್ನೇನು ನಿಯರ್ ಇನ್ನೊಂದು 10 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಇದೆ ಗುರು ಘಾಟ್ ಸೆಕ್ಷನ್ನು. ಇಲ್ಲಿದ್ದೆ, ಎದ್ದು ಶಬರಿ ಎಬ್ಬರ್ಸೋಣ, ಲೊಕೇಶನ್ ನೋಡು ಅಂತ. ಭಯಂಕರ ಇದೆ ಗುರು ರೋಡ್ಗಳಂತೂ. ನೋಡಿ ಯಾವ ಥರ ಬೆಟ್ಟಗಳೆಲ್ಲ ಹತ್ಕೊಂಡ್ ಬಂದಿರೋದು. ಈಗ ಇನ್ನೇನು ಕಾಠ್ಮಂಡು ಸಿಟಿ ಇನ್ನೊಂದು 10-15 ಕಿಲೋಮೀಟ್ರ್ ಇದೆ. ಈ ಬೆಟ್ಟ ಹತ್ಬಿಟ್ರೆ ಕಾಠ್ಮಂಡು ಸಿಟಿನೇ, ಬೆಟ್ಟದ ಮೇಲೆ ಇರೋದು ಸಿಟಿ. ಇಲ್ಲ ನೋಡಿ ಲೊಕೇಶನ್ ನೋಡಿ ಯಾವ ಥರ ಇದೆ, ಭಯಂಕರ ಇದೆ ಗುರು. ಯಪ್ಪ, ಬನ್ನಿ ಈ ಕಾಠ್ಮಂಡು ಈ ಘಾಟೆಲ್ಲ ಹತ್ಸ್ಕೊಂಡು ಸಿಟಿ ಹೇಗಿದೆ ಏನು ಕತೆ ಅಂತ ನೋಡೋಣ. ರೋಡ್ ಅಂತೂ ನೋಡಿ ಯಾವ ಥರ ಇದೆ ಗುರು, ರೋಡ್ ವರ್ಕ್ ಮಾಡ್ತಿದ್ದಾರೆ. Good morning Nepal. ಯಪ್ಪ ಯಾವ ಥರ ಇದೆ ಗುರು ರೋಡು. ಶಬ್ರೆ ఎప్పుడన్నా ఇట్లా ఘాట్లా ఇట్లా ఘాట్లా తోలిండావు బండి,
ಘಾಟ್ಲ.
ఇట్లా ఘాట్లా తోలిండావా ಗುರು? ಬೆಟ್ಟಗಳ ಸಾಲು. ಈ ಕಾಠ್ಮಂಡು ಸಿಟಿ ಇರೋದೇ ಎಲ್ಲ ಬೆಟ್ಟಗಳು ಸೆಂಟ್ರಲ್ಲಿ ಇರೋದು. ಫುಲ್ಲೆಲ್ಲ ಹತ್ಕೊಂಡು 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 ಫುಲ್ಲು ಲಾಸ್ಟು ಬರಬೇಕು. ಲೊಕೇಶನ್ಗಳಂತೂ ಸೂಪರಾಗಿದ್ದಾವೆ. ಇಲ್ಲಿ ನೋಡಿದ್ರೆ ಬರೀ ಬಸ್ಸುಗಳೇ ಗುರು, ಬರೀ ಟೂರಿಸ್ಟ್ ಪ್ಲೇಸೇ, ಟೂರಿಸ್ಟ್ ಗಾಡಿಗಳೇ. ಎಲ್ಲಿ ಹೋಗ್ತಾರೋ ಅದು ಎಲ್ಲಿ ಏನೇನಿದೆಯೋ ಅಂತಂತೂ ನಮಗಂತೂ ಗೊತ್ತಿಲ್ಲ. ಎಲ್ಲ ವೀಡಿಯೋ ಮಾಡ್ಕೊತ ಕೂತ್ಕೊಂಡಿದ್ದೀನಿ ನಾನಂತೂ ಸೈಡಲ್ಲಿ. ಶಬರಿ ಓಡಿಸಿದ್ದಾನೆ. ನೈಟು ಅಷ್ಟು ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ನೈಟೇನು ಅಷ್ಟು ಆ ಥರ ಘಾಟೇನು ಇರಲಿಲ್ಲ, ಮಾಮೂಲಿಯಾಗಿತ್ತು. ಈಗ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಇಲ್ಲಿ ಶ್ರೀನಗರ ಥರ ಭಯಂಕರ ಚಳಿ ಆಗ್ತಿದೆ. ನಾನು ಅಂತೂ ಮಲಗಿಬಿಟ್ಟಿದ್ದೆಲ್ಲ ಗೊತ್ತಾಗಲಿಲ್ಲ. ಶಬರಿ ಜರ್ಕಿನ್ ಹಾಕ್ಕೊಂಡು ಓಡಿಸಿದ್ದಾನೆ ಗಾಡಿ. ಇನ್ನೂ ಎಷ್ಟು ದೂರ ಇದೆಯಪ್ಪ ಇದು ಘಾಟು? ಭಯಂಕರ ಘಾಟು ಇದೇ ಗುರು. ನೇಪಾಳ ಈ ಕಾಠ್ಮಂಡು ಬರ್ಬೇಕಂದ್ರೆ ಸಿಟಿ ಇನ್ನೊಂದು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಇದ್ದಂಗೆ ಘಾಟ್ ಸಿಗೋದು ನಮಗೆ. ಇನ್ನೆಲ್ಲ ಮಾಮೂಲಿ ಟರ್ನಿಂಗ್ಗಳಿದ್ದಾವೆ ಅಷ್ಟೇ. ಈ ಮೇಯ್ನ್ ಘಾಟ್ ಅಂದರೆ ಇದೆ. ಈ ಬಸ್ಸುಗಳವ್ರದ್ದು ಗುರು ಅವಳೆ ನೋಡಿ ಎಷ್ಟು ಬಸ್ ಹೋಗ್ತಾಯಿದ್ದಾವೆ ಅಂದರೆ ಸುಮಾರು ಸುಮಾರು ಬಸ್ಸುಗಳು ಬಿಡಿ ಇಲ್ಲಿ. ಬರೀ ಟೂರಿಸ್ಟ್ ಗಾಡಿಗಳೇ. ಎಷ್ಟು ಗಾಡಿಗಳಿದ್ದಾವೋ ಏನೋ ಗೊತ್ತಿಲ್ಲ.
ಬಸ್ ಇಲ್ಲಂತೂ ಭಯಂಕರ ಮನೆಗಳೆಲ್ಲ ಬೆಟ್ಟದ ಮೇಲೆ ಇದ್ದಾವೆ. ಅದು ಹೇಗೆ ವಾಸ ಮಾಡ್ತಾರೋ ಅಂತೂ ಗೊತ್ತಿಲ್ಲ ನಮಗಂತೂ. ಯಪ್ಪ ಗಾಡಿ ಅಂತೂ ಗುರು ಎಕ್ಸ್ಟ್ರಾ ಎಕ್ಸ್ಟ್ರಾ ಫಸ್ಟ್ ಗೇರು ಮತ್ತು ಸೆಕೆಂಡ್ ಗೇರ್ ಹಾಕಂಗಿಲ್ಲ. ಒಂದು 20 ಕಿಲೋಮೀಟ್ರ್ ಅಷ್ಟೇ ಫುಲ್ ಘಾಟ್ ಅಂತ ಇರೋದು. ಅಲ್ಲೇ ಭಯಂಕರ ನಮ್ಗೆ ಘಾಟ್ ಸಿಗೋದು. ನೋಡಿ ಎಕ್ಸ್ಟ್ರಾ ಗೇರಲ್ಲೇ ಹೋಗ್ತಾ ಇದೆ. ಇದರಲ್ಲಿ ಬಸ್ಸುಗಳವ್ರದ್ದೊಂದು ದಾವಳಿ, ಅವರು ಬಂದ ಮೇಲೆ ನಿಲ್ತಿರ್ತಾರೆ. ಇಲ್ಲಿ ಭಯಂಕರ ರೂಲ್ಸ್ ಇದ್ದಾವೆ. ಹಾರನ್ ಜಾಸ್ತಿ ಹೊಡೆಯೋಗಿಲ್ಲ, ಹೆಡ್ಲೈಟ್ ಡಿಮ್ ಹಾಕ್ಕೊಂಡೇ ಓಡಿಸ್ಬೇಕು, ಲಾಂಗ್ ಹಾಕೋಗಿ ಏನೇನೋ ರೂಲ್ಸ್ ಇದ್ದಾವೆ ಗುರು. ಮತ್ತು ಮುಂದೆ ಓವರ್ಟೇಕ್ ಮಾಡಬೇಕಾದ್ರೆ ಮುಂದೆ ಗಾಡಿಯವನು ಲೆಫ್ಟ್ಗೆ ಇಂಡಿಕೇಟ್ರ್ ಹಾಕಿದ್ರೆ ಹೋಗಿ ಅಂತ, ರೈಟ್ಗೆ ಇಂಡಿಕೇಟ್ರ್ ಹಾಕಿದ್ರೆ ನಿಲ್ಲಿ ಅಂತ. ಗುರು ಸಿಟಿಗಂತೂ ಎಂಟ್ರಿ ಆದ್ವಿ ನೋಡಿ. ಇಲ್ಲಿ ಬರೀ ಬಸ್ಸೆಲ್ಲ ಚೆಕ್ ಮಾಡಿ ಬಿಡೋದು. ನೋಡಿ ಎಲ್ಲ ಬಸ್ಸುಗಳಿದ್ದಾವೆ. ರೈಟ್ ಸೈಡಲ್ಲಿ ಹೋಗ್ಬೋದಾ ನಾವು? ಒಂದು ಲಾರಿ ಹೋಗ್ತಿದೆ ನೋಡಿ. ಬಸ್ಸೆಲ್ಲ ಫುಲ್ಲು ನೀಟಾಗಿ ಚೆಕ್ ಮಾಡಿ ಅಂತ ಬಿಡೋದು ಗಾಡಿಗಳಲ್ಲಿ. ಅದಕ್ಕೆ ಅಲ್ಲಿ ಮುಂದೆ ಚೆಕ್ ಪೋಸ್ಟ್ ಇದೆ ಮುಂದೆ. ನಾವು ರೈಟ್ ಸೈಡಲ್ಲಿ ಹೋಗ್ಬೋದು, ನೋಡೋಣ ಬನ್ನಿ. ಗುರು ಕಾಠ್ಮಂಡ್ ಸಿಟಿಗಂತೂ ಎಂಟ್ರಿ ಆದ್ವಿ. ಇಲ್ಲಿ ಏನು ಪ್ರೋಸೆಸ್ಸು ಏನು ನೋ ಎಂಟ್ರಿ ಏನೋ ಗೊತ್ತಿಲ್ಲ ನಮಗೆ. ಇವನೇ ನೋ ಎಂಟ್ರಿ ಇದೆ ಅಂತಿದ್ದಾನೆ ನಮ್ಮ ಜೊತೇಲಿ ಬಂದಿರೋ ಗೈಡು. ನೋಡೋಣ ಬನ್ನಿ.
ಗುರು ನೇಪಾಳ ಗಾಡಿಗಳು ನೋಡಿ, ಅದು ನಮ್ಮ ಗಾಡಿ, ಅದು ನೇಪಾಳದಲ್ಲ. ಇಲ್ಲಿ ನೋಡಿ, ಇದು ನೇಪಾಳದು ನಂಬರ್ ನೋಡಿ. ಗಾಡಿ ಇಲ್ಲಿ ಬಂದು ನಿಲ್ಲಿಸಿದ್ವಿ. ಮನೆ ಅಂತೂ ನೋಡಿ, ಬೈಕು ಮತ್ತು ಪಾರ್ಕಿಂಗ್ ಇಲ್ಲಿ ಮಾಡೋದು, ಕೆಳಗಡೆ ಇಳಿದು ಮನೆ ಒಳಗಡೆ ಹೋಗೋದು. ಯಪ್ಪ, ಮನೆಗಳು ನೋಡಿ ಎಲ್ಲೆಲ್ಲಿ ಕಟ್ಕೊಂಡಿದ್ದಾರೆ ಅಂತ.
ಗುರು ಕಾಠ್ಮಂಡು ಸಿಟಿ ಒಳಗಡೆ ಅಂತೂ ಹೋಗ್ತಾ ಇದ್ದೀವಿ. ಸಿಟಿ ಸೆಂಟ್ರಲ್ ಅಂತೆ ಮಾರ್ಕೆಟ್ ಇರೋದು. ನಮ್ಮ ಶಬರಿನೇ ಓಡಿಸ್ತಿದ್ದಾನೆ. ನೀವು ನೋಡಿ ಯಾವ ಥರ ಬಸ್ಸುಗಳಿದಾವೆ ಅಂದರೆ ಇಲ್ಲಿ ಒಂಥರ ಡಿಫ್ರೆಂಟು. ಸಿಟಿಯಲ್ಲಂತೂ ಭಾರಿ ಹುಷಾರಾಗಿ ಓಡಿಸ್ಬೇಕು. ಸಿಟಿಯಲ್ಲೇ ಅಲ್ಲ, ನಾವು ಬಾರ್ಡ್ರಿಂದ 550 ಕಿಲೋಮೀಟ್ರ್ ಬರ್ತಿರಲ್ಲ, ಭಾರಿ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಯಾಕೆಂದರೆ ನಮ್ಮದು ಇಂಡಿಯಾ ಗಾಡಿ ಅಲ್ವಾ, ಅಲ್ಲಿ ಇಲ್ಲಿನ ಇನ್ಸೂರೆನ್ಸುಗಳು ಏನು ಇದಾಗಲ್ಲ, ಅದರಿಂದ ಹುಷಾರಾಗಿರಬೇಕು. ಇಲ್ಲೆಲ್ಲ ಮುಂದೆ ಸೈಡ್ಗೆ ಹಾಕ್ಬೇಕಂತೆ, ಹೋಗಿ ಏನೋ ಪಾಸ್ ತೊಗೊಂಬರ್ಬೇಕಂತೆ ಹೋಗಿ ಮಾರ್ಕೆಟಲ್ಲಿ. ಮುಂದೆ ಎಲ್ಲಾದರೂ ಹಾಕೋಣ ಗಾಡಿ ಸೈಡ್ಗೆ. ಸೈಡ್ಗೆ ಹಾಕಿ ಪಾಸ್ ತೊಗೊಂಬಂದು ಗಾಡಿ ತೊಗೊಂಡೋಗ್ಬೇಕಂತೆ. ಅಲ್ಲಿ ಪರ್ಮಿಷನ್ ಏನು ತೊಗೊಂಬರ್ಬೇಕಂತೆ. ಅದರಿಂದ ಬಂದು ಮುಂದೆ ಎಲ್ಲಾದರೂ ನೋಡಿ ಗಾಡಿ ಸೈಡ್ಗೆ ಹಾಕೋಣ.
ನೇಪಾಳ್ ಸಿಟಿ. ನಮ್ಮ ಗಾಡಿ ಅಲ್ಲಿದೆ ಮುಂದೆ. ಇನ್ನು ಮಾರ್ಕೆಟ್ ಒಳಗಡೆ ಹೋಗಿಲ್ಲ. ಯಾಕೆಂದರೆ ಏನೋ ಗೇಟ್ ಪಾಸ್ ಏನೋ ತೊಗೊಬೇಕು ಅಂತಿದ್ರು, ಮತ್ತು ನೋ ಎಂಟ್ರಿ ಅಂತಿದ್ದಾನೆ. ನೋಡಬೇಕು. ಇವನೇ ನಮ್ಮ ರೈಡು. ಗಾಡಿ ಅಂತೂ ಅಲ್ಲಿ ನಿಲ್ಸಿ ಹೋಗಿದ್ವಿ. ಮಾರ್ಕೆಟ್ ಹತ್ರ ಹೋಗಿ ಹೇಳ್ಕೊಂಡು ಬಂದ್ವಿ. ಇನ್ನೇ ಗಾಡಿ ವಾಲ ಬುಡ್ಡ ಎಲ್ಲಾದರೂ ಅಂತ ಪ್ರೈವೇಟ್ ಬಸ್ಸುಗಳವ್ರ ಕತೆನೇ ಇಷ್ಟಲ್ಲ. ಮಾರ್ಕೆಟು ಇನ್ನೊಂದು 2-3 ಕಿಲೋಮೀಟ್ರ್ ಇದೆ ಮುಂದೆ. ಬರೀ ಟಾಟಾ AC ಬಿಟ್ಟರೆ ಈ ಮಾರ್ಕೆಟಲ್ಲಿ ಬೇರೆ ಗಾಡಿಗಳೇ ಇಲ್ಲ ಗುರು. ಎಲ್ಲ ಅಷ್ಟೇ, ಸುಮ್ಮನೆ ನಮ್ಮ ಗಾಡಿನೇ ದೊಡ್ಡ ಗಾಡಿ ಬಂದಿದೆ ಗುರು. ಬಂದಿದ ತಕ್ಷಣ ಟಾರ್ಪಲ್ ಓಪನ್ ಮಾಡಿದ್ವಿ. ಓಪನ್ ಮಾಡಿ ಖಾಲಿ ಮಾಡಾಕ್ತಾರಂತೆ. ನೋಡ, ಖಾಲಿ ಮಾಡ್ಕೊಂಡು ಬಾಡಿಗೆ ಕೊಟ್ಟರೆ ಹಂಗೆ ಹೊರಡ್ತಾ ಇರೋದೆ. ಛತ್ರಿ ಟಾರ್ಪಲ್ ಎಲ್ಲ ಮಾಡಿಸಿ ನಿಂಬೆ ಹಣ್ಣಿನ ಮೂಟೆ ಥರ ಬಂದಿದ ತಕ್ಷಣ ಖಾಲಿ ಆಗಿಬಿಟ್ರೆ ಒಂಥರ ಖುಷಿ ಆಗ್ತದೆ ಗುರು. ಗುರು ಚಿಕನ್ ರೋಟಿ ಏನೋ ಒಂಥರ ಇದೆ, ಯಾವ ಸಿಗ್ತದೆ ಅದು ತಿನ್ಕೊಂಡು ಹೋಗ್ಬೇಕು. ನೇಪಾಳ್ ಫ್ರೂಟ್ ಮಾರ್ಕೆಟ್ ಈ ಕಡೆ ಕೆಳಗಡೆ, ನಮ್ಮ ಗಾಡಿ ಅಲ್ಲಿ ಮೇಲೆ ಇರೋದು ನೋಡಿ. ಕಲ್ಲಂಗಡಿ ಹಣ್ಣು ಬಂದಿದೆ, ಹಿಡಿಸ್ತಾ ಇದ್ದಾರೆ. ಯಾಕಲೋ ಅಡೇಗ ಇದೆಯಾಗ?
वो अपना गाड़ी में से बोलते थे किनवा देते।
ಹಾಂ
अपना गाड़ी था ना।
ಹಾಂ, ಬ್ಲಾಕ್ ಬಿ.
ಇಲ್ಲಿಂದ ಈ ಕಡೆ ತರಕಾರಿ.
ಗುರು ಹೋಗಿ ಊಟ ಮಾಡಿ ಬರೋಷ್ಟೊತ್ತಿಗೆ ಅನ್ಲೋಡ್ ಮಾಡಿ ಬಾಡಿಗೆ ಎಲ್ಲ ಕೊಡ್ತಾ ಇದ್ದಾನೆ. ನೇಪಾಳ ದುಡ್ಡು ನೋಡಿ, ನಮ್ಮ ಇಂಡಿಯಾ ದುಡ್ಡಲ್ಲ ಇದು, ನೇಪಾಳ ದುಡ್ಡು. ತಗೊಂಡೋಗಿ ಬಾರ್ಡ್ರಲ್ಲಿ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಂತೆ. ಆ ಚಾರ್ಜಸ್ ಎಲ್ಲ ಇವರೇ ಕೊಡ್ತಾರೆ.
ಯಾವ್ದು ಗುರು ದುಡ್ಡುಗಳು ಈ ಥರ ಐತೆ. ಮುಳ್ಳಂದಿ
ಗುಮಾಕ್ಯಾನ
ಹುಲಿ.
ಹಾಂ.
ಸರಿ, ಹೊರಡೋಣ. ಇಲ್ಲಂತೂ ಜನಕ್ಕಂತೂ ಫುಲ್ಲು ಸೇಫ್ಟಿ ಮಾಡ್ಕೊಂಡು ಕಳಿಸ್ತಾರೆ. ಕಾಠ್ಮಂಡು ಸಿಟಿಗೆ ಗುಡ್ ಬಾಯ್, ಗುಡ್ ಬಾಯ್ ಹೇಳ್ಬೇಡ.
ಗುರು, ನಾನು ಓಡಿಸ್ತಾ ಇದ್ದಿದ್ರ ಕಾರಣ ಸಿಟಿಯಲ್ಲಿ ಏನು ವಿಡಿಯೋಸ್ ಏನು ಮಾಡ್ಲಿಕ್ಕಾಗಲಿಲ್ಲ. ಅದರಿಂದ ಸಿಟಿ ಬಿಟ್ವಿ. ಸಿಟಿ ಬಿಟ್ಟಿದ ತಕ್ಷಣ ಘಾಟ್ ಸೆಕ್ಷನ್ ಸ್ಟಾರ್ಟು. ಸಿಟಿಯಲ್ಲಂತೂ ಭಾರಿ ಭಯಂಕರ ರೂಲ್ಸ್ಗಳು. ಬನ್ನಿ, ಈಗ ಆರಾಮಾಗಿ ಖಾಲಿ ಗಾಡಿ ಹೋಗೋಷ್ಟೊತ್ತಿಗೆ ನಮಗೆ ಚಳಿ ಜ್ವರ ಬರುತ್ತೆ ಈ ರೋಡಲ್ಲಿ. ಏಕೆಂದರೆ ರೋಡ್ ಚೆನ್ನಾಗಿಲ್ವಲ್ಲ. ಲೋಡ್ ಗಾಡಿ ಇದ್ದರೆ ಒಂಥರ, ಖಾಲಿ ಗಾಡಿ ಭಯಂಕರ ಅಲ್ವಾ? ಅದರಿಂದ ನಿಧಾನಕ್ಕೆ ಹೋಗೋಣ ಬನ್ನಿ.
ಘಾಟ್ ಸೆಕ್ಷನ್ ಅಂತೂ ಅಲ್ಟಿಮೇಟು. ಬಟ್ ಈ ರೋಡ್ ಮಾತ್ರ ಯಪ್ಪ. ನಮ್ಮ ಹುಡುಗರು ನೋಡಿ ಹೆಂಗೆ ಮಲಗಿದೆ.
ಈ ಕಚ್ಚಾ ರೋಡಲ್ಲಿ ನೋಡಿ ಅವರು ಯಾವ ಥರ ನಿದ್ದೆ ಹೋಗ್ತಾ ಇದ್ದಾರೆ ನನಗಂತೂ ಗೊತ್ತಿಲ್ಲ. ಏಕೆಂದರೆ ರಾತ್ರಿ ಎಲ್ಲ ಫುಲ್ ಟಯರ್ಡ್ ಆಗಿದ್ವಲ್ಲ, ಅದರಿಂದ ನಿದ್ದೆ ಹೋಗ್ತಾ ಇದ್ದಾರೆ. ನಾವು ನಿಧಾನಕ್ಕೆ ಹೋಗ್ತಾ ಇರೋಣ. ನೋಡಿ, ಫುಲ್ಲು ಡೌನ್ ಬೆಟ್ಟಗಳೆಲ್ಲ ಇಳ್ಕೊಂಡು ಹೋಗ್ಬೇಕು. ರಾತ್ರಿ ಎಲ್ಲ ಹತ್ಕೊಂಬಂದ್ವಿ, ಬೆಳಗ್ಗೆ ಮಾರ್ನಿಂಗ್ ಟೈಮು. ಈಗೆಲ್ಲ ಘಾಟುಗಳು ಇಳ್ಕೊಂಡು ಹೋಗ್ಬೇಕು ನಿಧಾನಕ್ಕೆ. ಬನ್ನಿ ಗುರು, ರೋಡೆಲ್ಲ ಇನ್ನೂ ವರ್ಕ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಇಯರ್ಗೆಲ್ಲ ಕಂಪ್ಲೀಟ್ ಆಗ್ಬೋದೇನೋ ಅಂತ ಅನ್ಕೊತೀನಿ. ಎಲ್ಲ ಸ್ಟಾರ್ಟ್ ರೋಡ್ ವರ್ಕ್ ಮಾಡ್ತಿದ್ದಾರೆ. ಎಷ್ಟು ಮಾಡಿದ್ರೂ ಆಗಲ್ಲ ಬಿಡುಗುರು ಈ ರೋಡಲ್ಲಿ. ಬೆಟ್ಟಗಳು ಬೀಳ್ತಾ ಇರುತ್ತೆ ರೋಡುಗಳೆಲ್ಲ. ಮಳೆ ಬಿದ್ದರೆ ಅಂತೂ ಫುಲ್ಲು ಭಯಂಕರ ಇದಾಗೋಗುತ್ತೆ ರೋಡೆಲ್ಲ. ಹೆವಿ ಗಾಡಿಗಳು ಬರ್ತಾವಲ್ಲ, ಅದರಿಂದ.
ಅಲ್ಲಿ ನೋಡಿ ರೋಡು ಯಾವ ಥರ ಇದೆ ಅಲ್ಟಿಮೇಟ್. ಈ ಬಸ್ಸುಗಳು ನೈಟಲ್ಲಿ ಡೇ ಅಲ್ಲಿ ಅಂತೂ ಎಷ್ಟು ಇದಾವೋ. ಈಗ ಈ ಕಡೆ ಎಲ್ಲ ರೋಡ್ ಕೆಲಸ ಎಷ್ಟು ಮಾಡಿದ್ರೂ ಸಾಲಲ್ಲ, ಮಾಡ್ತಾನೆ ಇರ್ತಾರೆ ರೆಗ್ಯುಲರು. ಯಾಕಂದರೆ ಬಂದು ಬೀಳ್ತಾ ಇರ್ತವೆ ಮಣ್ಣು, ಬೆಟ್ಟಗಳೆಲ್ಲ ಬೀಳ್ತಾ ಇರ್ತವೆ. ಕೆಲಸ ಅಂತೂ ಸ್ಟಾಪ್ ಆಗಲ್ಲ. ಒಂದು ಸೈಡ್ ರೋಡ್ ವರ್ಕ್ ಮಾಡ್ತಿದ್ದಾರೆ, ಒಂದು ಸೈಡ್ ಮಾತ್ರ ಬಿಟ್ಟಿದ್ದಾರೆ ಗಾಡಿಗಳು. ಅಲ್ಲೆಲ್ಲ ನೋಡಿ ಒಂದು ಸೈಡ್ ಜಾಮ್ ಮಾಡಿದ್ದಾರೆ. ಓ ಇಲ್ಲಿ ನೋಡಿ ಪಾತಾಳ ಬಾವಿ. ಇಲ್ಲಿ ಸ್ಟಾಪ್ ಮಾಡಿದ್ದಾರೆ.
ಗುರು ಆಗಲಿಲ್ಲ, ಫುಲ್ ಟಯರ್ಡು. ನಮ್ಮ ಶಬರಿಗೆ ಕೊಟ್ಟು ಗಾಡಿ ಆರಾಮಾಗಿ ಮಲಗಿದ್ದೀನಿ ನಾನು. ಏನು ನಿದ್ದೆ ಹೋಗೋಕ್ಕಂತೂ ಆಗಲ್ಲ. ಶಬರಿ ಓಡಿಸಿದ್ದಾನೆ ಗಾಡಿ. ನಮ್ಮ ಗ್ರೈಡ್ ಅಂತೂ ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾನೆ. ಬರೋ ಲೊಕೇಶನ್ಗಳು ಎಷ್ಟು ವಿಡಿಯೋಗಳಿದಾವೋ ಇದೆಲ್ಲ ಹಾಕಂಗಿಲ್ಲ, ಹಾಕೋಕ್ಕಾಗಲ್ಲ. ಬನ್ನಿ ನೋಡಿ, ಬೆಟ್ಟ ಏನಾದರೂ ಬಿದ್ದರೆ ನಾವು ಅದ್ರ ಕೆಳಗಡೆ ಕರೆಕ್ಟಾಗಿ ಹೋಗ್ತಾ ಇದ್ದೀವಿ. ಅದೇನಾದರೂ ಬಿದ್ದೈತಂದರೆ ನಾವು ಪಾತಾಳದಲ್ಲಿರ್ತೀವಿ. ಈ ಥರ ರೋಡ್ಗಳು ಇದು. ಮಳೆಗಾಲದಲ್ಲಂತೂ ಬರಬಾರ್ದು ಈ ಕಾಠ್ಮಂಡುಗೆ. ಮಾಮೂಲಿ ಈ ಟೈಮಲ್ಲಿ ಬಂದು ಹೋಗ್ಬೋದಷ್ಟೇ. ಮಳೆಗಾಲದಲ್ಲಂತೂ ಬಂದರೆ ಅಂತೂ ಯಾವ್ಯಾವ ಗುಟ್ಟ ಎಲ್ಲೆಲ್ಲಿ ಕುಸಿದೋಗುತ್ತಾವೋ ಗೊತ್ತಿಲ್ಲ. ನೋಡಿ ಯಾವ ಥರ ಇದೆ ಭಯಂಕರವಾಗಿ.
ಗುರು UP ಅವ್ರದ್ದಂತೆ ಡಾಬಾ ಇದು, ಅದರಿಂದ ಇಲ್ಲೇ ನಿಲ್ಲಿಸಿ ಸಮೋಸೆ ಟೀ ಕುಡ್ಕೊಂಡು ಹೋಗೋಣ ಅಂತ. ಗುರು ಒಳ್ಳೆ ಟೀ ಸಮೋಸೆ ತಿನ್ಕೊಂಡು ಬಂದ್ವಿ. ಈ ವಿಡಿಯೋ ಲೆಂತಿ ಆಯಿತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟು ಈ ಬಾರ್ಡ್ರಲ್ಲಿ ಏನೇನು ಪ್ರೊಸೆಸ್ಸು ಖಾಲಿ ಗಾಡಿಗೆ ಅಂತ, ಮತ್ತು ರಿಟರ್ನ್ ಲೋಡ್ ಎಲ್ಲಿಂದ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.